ಓಕೆ, ಭಾಗ 2ನ್ನು ಮತ್ತೆ ಮುಂದುವರಿಸ್ತಾ ಇದ್ದೇನೆ. ಅವರು ಕೈವಲ್ಯದಲ್ಲೂ ಮತ್ತು ಬಿಡಿ ಪದಗಳಲ್ಲೂ ಸೇವೆ ಮಾಡ್ಯಾರ ಅಂತ ಜನ ಹೇಳ್ತಾರೆ. ಬಟ್ ಅವರು ಎಷ್ಟು ಮಟ್ಟಿಗೆ ನೆನಪೈತೋ ಗೊತ್ತಿಲ್ಲ, ಎಷ್ಟು ಹೇಳ್ತಾರೋ ನೋಡೋಣ. ಕೈವಲ್ಯ ಅಂದರೆ ನಿಮ್ಮ ಪ್ರಕಾರ ಏನು?
ಕೈವಲ್ಯ ಎಂದರೆ ಮುಕ್ತಿ.
ಮುಕ್ತಿ. ಆಮೇಲೆ ಕೈವಲ್ಯ ಪದ್ಧತಿ ಅಂದ್ರೇನು?
ಮುಕ್ತಿಯನ್ನು ಪಡೆಯುವುದಕ್ಕೆ
ಒಂದು ಮಾರ್ಗ,
ಒಂದು ಮಾರ್ಗ ರೀ.
ಹಾಂ,
ಮುಕ್ತಿಯನ್ನು ಪಡೆಯುವುದಕ್ಕೆ, ಮುಕ್ತಿಯನ್ನು ಹೊಂದುವುದಕ್ಕೆ ಒಂದು ರೀತಿಯ ಪದ್ಧತಿ.
ಒಂದು ರೀತಿಯ
ಯಾಕಂದ್ರೆ ಅವರು ನನಗೆ ನೆನಪಿರಲ್ಲ ಅಂತ ಬರ್ಕೊಂಡ್ರು ಮತ್ತು ನೆನಪಿರಂಗಿಲ್ಲ ಅನ್ನೋ ಕಾರಣಕ್ಕೆ ಬರ್ಕೊಂಡ್ರು. ಆ ಬರ್ದಿದ್ರಾಗ ಏನು ಬರ್ದೀನಿ ಅನ್ನೋದು ಮತ್ತೆ ಮರೆತರು. ಹಿಂಗಾಗೈತಿ ಕೈವಲ್ಯ ಪದ್ಧತಿನಲ್ಲಿ. ಈಗ ನಿಜಗುಣರು ಬರ್ದಾರ, ಸರ್ಪಭೂಷಣರು ಬರ್ದಾರ, ಮಹಾಲಿಂಗರಂಗರು ಬರ್ದಾರ, ಮುಧೋಳದ ಇಟಿ ಸಾಹೇಬರು ಬರ್ದಾರ, ಜೊತೆಗೆ ರಾಮಾರೂಢರು ಬರ್ದಾರ, ಚಿಕ್ಕ ರಾಮಾರೂಢರು ಬರ್ದಾರ, ಹುಬ್ಬಳ್ಳಿ ಅಜ್ಜವರು ಕೂಡ ಬರ್ದಾರ. ಹಿಂಗೆ ಬೇರೆ ಬೇರೆಯವರೆಲ್ಲ ಕೈವಲ್ಯ ಬರ್ದಾರ. ಎಲ್ಲರೂ ಕೈವಲ್ಯ ಅಂತನಂದಾರ, ಕೈವಲ್ಯ ಪದ್ಧತಿ ಅಂತನ ಐತಿ. ಇಲ್ಲಿ ಕೈವಲ್ಯದಲ್ಲಿ ಸರ್ಪಭೂಷಣರು, ನಿಜಗುಣ ಶಿವಯೋಗಿಗಳು, ಹಾಗೆ ಮಹಾಲಿಂಗರಂಗರ ಸಾಹಿತ್ಯಕ್ಕೆ ಒಂದು ಗೌರವ ಬೇರೆ ಐತಿ. ಬಿಟ್ಟರೆ ಮತ್ತು ಉಳಿದವ್ರಿಗೆ ಆ ಒಂದು ತೂಕ ಇಲ್ಲ. ಮೊದಲನೇದು ನಿಜಗುಣರು, ಸರ್ಪಭೂಷಣರು ಮತ್ತು ಮಹಾಲಿಂಗರಂಗರು, ಅವ್ರದ್ದೇ ಸಾಹಿತ್ಯ. ಏನೋ ವ್ಯತ್ಯಾಸ?
ಶ್ರೀಮನ್ ನಿಜಗುಣ ಶಿವಯೋಗಿಗಳು 14ನೇ ಶತಮಾನದಲ್ಲಿ ಕೈವಲ್ಯ ಪದ್ಧತಿ ಗ್ರಂಥವನ್ನು ರಚಿಸಿದರು.
ಹ್ಞೂ,
ಆ ನಂತರದಲ್ಲಿ
ಎಲ್ಲಿ 14ನೇ ಶತಮಾನದಲ್ಲಿ ಬರೆದರು.
ಬರಲಿ.
ಹಾಂ ರೀ.
ಆ ನಂತರದಲ್ಲಿ ಸರ್ಪಭೂಷಣರು ಕೈವಲ್ಯ ಕಲ್ಪವಲ್ಲರಿ, ಮಹಾಲಿಂಗರಂಗರು ಕೈವಲ್ಯ ನವನೀತ, ಹೀಗೆ ನಿಜಗುಣರ ನಂತರ ಹಲವಾರು ಜನ ಕೈವಲ್ಯ ಪದ್ಧತಿ ಹಾಗೆ ರಚಿಸಿದರು.
ಹ್ಞೂ ಹ್ಞೂ ಹಾಂ ಹ್ಞೂ
ಆದರೂ ಕೂಡ ನಿಜಗುಣರ ಗ್ರಂಥವೇ, ಯಾಕಂದರೆ ಅನುಭವದಿಂದ ಮತ್ತು ಪ್ರಮಾಣಗಳನ್ನು ಆಧರಿಸಿ ಇರುವುದರಿಂದ
ಇವೆಲ್ಲ ನಿಗಮಾಗಮ.
ನಿಗಮಾಗಮದ ಆಧಾರ ತರಗತಿ ಶ್ರೀಮನ್ ನಿಜಗುಣರ ಕೈವಲ್ಯ ಪದ್ಧತಿಯೇ ಶ್ರೇಷ್ಠವೆಂದು ಹೇಳಬಹುದು.
ಶ್ರೀಮನ್ ನಿಜಗುಣರ ಸಾಹಿತ್ಯವನ್ನು ಶ್ರೇಷ್ಠ ಅಂತೀರಿ. ಅವ್ರದ್ದಷ್ಟೇ ಶ್ರೇಷ್ಠ ಯಾಕೆ, ಇವ್ರದ್ದು ಯಾಕೆ ಆಗೋದಿಲ್ಲ? ಯಾಕೆ ಆಗಂಗಿಲ್ಲ?
ಆಯ್ತು ರೀ. ಆದರೆ ಇವರು ಆಧಾರಗಳು ಎಲ್ಲ ಪ್ರಮಾಣಬದ್ಧವಾಗಿ ಇಟ್ಕೊಂಬಂದಾರೆ ರೀ.
ಅಲ್ಲ, ಇವರು ಬರ್ದಾರಲ್ಲ, ಎಲ್ಲರೂ ಅದೇ ಸಾಹಿತ್ಯ ಮಾಡ್ಯಾರ ಅವರು. ಈಗ ಶಿವಕಾರುಣ್ಯ ಸ್ಥಳ ಅಂತಾರೆ. ಶಿವಕಾರುಣ್ಯ ಸ್ಥಳ ಅಂದರೆ ಏನು? ಶಿವಕಾರುಣ್ಯ ಅಂತ ಅದಕ್ಕೆ ಯಾಕಂತಾರೆ?
ಶಿವನ ಕೃಪೆಯನ್ನು ಪಡೆದು
ಸಗುಣ
ಸಗುಣ ನಿರ್ಗುಣ ರೂಪವನ್ನು
ಕುರಿತು
ಕುರಿತು
ಹೇಳುತ್ತಾ
ಹೇಳುತ್ತಾ ಶಿವನಲ್ಲಿ ಭಕ್ತಿಯನ್ನು ಪ್ರತಿಪಾದಿಸುವುದೇ ಶಿವಕಾರುಣ್ಯ ಸ್ಥಳ.
ಶಿವನ
ಶಿವಕಾರುಣ್ಯ ಸ್ಥಳ. ಆಮೇಲೆ ಜೀವ ಸಂಬೋಧನಾ ಸ್ಥಳ ಅಂದ್ರೇನು?
ಜೀವನಿಗೆ ಅವಿವೇಕ ವಿಷಯ ಮೋಹಗಳೇ ದುಃಖಕ್ಕೆ ಕಾರಣ.
ಹಾಂ.
ಸದ್ಗುರುವಿಗೆ ಶರಣಾಗತನಾಗಿ ವಿವೇಕ ವೈರಾಗ್ಯವಂತನಾಗುವಂತೆ ಪ್ರತಿಪಾದಿಸುವುದೇ ಜೀವ ಸಂಬೋಧನ ಸ್ಥಳ.
ಜೀವ
ನೀತಿ ಕ್ರಿಯಾಶ್ಚರ್ಯ ಸ್ಥಳ. ನೀತಿ ಅಂತಾರ, ನೀತಿ ಕ್ರಿಯಾಶ್ಚರ್ಯ ಅಂತಾರ.
ನೀತಿ ಜಗತ್ತಿನಲ್ಲಿ
ಹಾಂ
ನೀತಿ ಜಗತ್ತಿನಲ್ಲಿ ಯಾವ ರೀತಿ ವರ್ತಿಸಬೇಕೋ ಆ ರೀತಿ ವರ್ತಿಸಬೇಕು.
ಹಾಂ.
ಕ್ರಿಯಾ ನೀತಿ.
ಕ್ರಿಯಾಸ್ಥಳ
ಅಂದ್ರೆ ಜಗತ್ತಿನಲ್ಲಿ ನಾವು ಹೆಂಗೆ ವರ್ತನೆ ಇರಬೇಕು ಅದು ನೀತಿ.
ಅದೇ ರೀತಿಯಲ್ಲಿ ಮುಂದೆ
ಆಮೇಲೆ ಶಿವನನ್ನ ಒಲಿಸ್ಕೊಳ್ತಕ್ಕಂಥದ್ದು ಶಿವಕಾರುಣ್ಯ ಸ್ಥಳ.
ಯಾವ ರೀತಿ
ಜೀವ ಸಂಬೋಧನಕ್ಕೆ ಏನಂದ್ರೆ
ನೀತಿ ಯಾವ ರೀತಿ ಹೇಳುತ್ತದೆ?
ಜೀವ ಸಂಬೋಧನ ಸ್ಥಳ ಅಂತ ಯಾಕಂತೀರಿ?
ಜೀವನಿಗೆ ಅವಿವೇಕ ವಿಷಯ ಮೋಹಗಳೇ ದುಃಖಕ್ಕೆ ಕಾರಣ.
ಹಾ, ಅಂದ್ರೆ ನಮ್ಮ ವಿವೇಕ ವಿವೇಕಗಳು ಅದ್ರ ಬಗ್ಗೆ, ನಮ್ಮ ಬುದ್ಧಿಮಟ್ಟದ ಬಗ್ಗೆ ಇರ್ತವೆ.
ಹೌದು.
ಹಾಂ
ಸದ್ಗುರುವಿಗೆ ಶರಣಾಗತನಾಗಿ ವಿವೇಕ
ಹಾಂ
ವನಿತಾ
ವೈರಾಗ್ಯವಂತನಾಗುವುದಕ್ಕೆ ಪ್ರತಿಪಾದಿಸುವುದೇ ಜೀವ ಸಂಬೋಧನ ಸ್ಥಳ ಎನ್ನುವರು.
ಜೀವ.
ಹಾಂ. ಆಮೇಲೆ ನೀತಿ ಬಗ್ಗೆ ಹೇಳಿದರೆ, ಯೋಗ ಅಂದ್ರೆ ಏನು?
ಯೋಗದಿಂದ ಚಿತ್ತ ಚಂಚಲತೆಯನ್ನು ನಿವಾರಿಸಿ ಮನಸ್ಸನ್ನು ಏಕಾಗ್ರತೆಗೊಳಿಸಿ ವಿಕ್ಷೇಪ ದೋಷ ನಿವೃತ್ತಿ ಮಾಡಿಕೊಳ್ಳುವುದೇ ಯೋಗ ಪ್ರತಿಪಾದನಾ ಸ್ಥಳ ಎನ್ನುವುದು.
ಹಾಂ ಹಾಂ. ಜ್ಞಾನ
ಅಭೇದ ಜ್ಞಾನಂ, ಅಭೇದ ದರ್ಶನಂ ಜ್ಞಾನಂ ಐದು ಸ್ಥಳಗಳಲ್ಲಿ ಇದು ಶಿಖರಪ್ರಾಯವಾದದ್ದು.
ಹಾಂ ಹಾಂ
ಇದು ಕೊನೆಯ ಮೆಟ್ಟಿಲು.
ಇದು ಕೊನೆಯ ಮೆಟ್ಟಿಲು.
ಹಾಂ.
ಅಭೇದ ಎಂದರೆ ಪರಮಾತ್ಮನೇ ನೀನು, ನಿನ್ನನ್ನು ಬಿಟ್ಟು ಪರಮಾತ್ಮನು ಬೇರೆ ಕಡೆ ಇಲ್ಲವೆಂದು ಪ್ರತಿಪಾದಿಸುತ್ತಾರೆ.
ಇದು ಯೋಗ
ಜ್ಞಾನ ಜ್ಞಾನ
ಜ್ಞಾನ ರೀ.
ಜ್ಞಾನ. ಆಮೇಲೆ ಬಿಡಿಪದ ಹಾಡ್ತಾರೆ. ಈಗ ನಾವು ಬಿಡಿಪದ ಕಲಾವಿದರು ಅಂತ ಇವರು ಕೈವಲ್ಯದವರು. ನೀವು ಕೈವಲ್ಯ ET ಅವರು ಸಾಹೇಬ್ರು ನೋಡಿದ್ರಣ್ಣ?
ನೋಡೀನಿ ರೀ.
ಅವರ ಸಾಹಿತ್ಯದ ಬಗ್ಗೆ ಏನಮ್ಮ ಹೇಳ್ತೀರ ನೀವರ?
ಅವ್ರ ಸಾಹಿತ್ಯ, ಅವರು ವೇದ ಉಪನಿಷತ್ತುಗಳನ್ನ ಆಧಾರವಾಗಿ ಇಟ್ಕೊಂಡು ಅವನ್ನೆಲ್ಲ ಅಧ್ಯಯನ ಮಾಡಿ ಮತ್ತು ಹಲವಾರು ಬಿಡ್ಪದಗಳನ್ನು ವ್ಯತ್ಯಾಸ ಮಾಡಿ ನೋಡಿಕೊಂಡಾಗ ಅವ್ರಿಗೆ ಕೈವಲ್ಯ ಅಂದ್ರೆ ಮೈ ರೋಮಾಂಚನ ಆಗ್ತೈತಂತೆ ರೀ ಅವ್ರಿಗೆ.
ಹ್ಞೂ ಹಾಂ
ಅವಾಗ ಅವರು ಚಿತ್ತಾಪುರ ತಾಲೂಕು ವಿರಕ್ತ ಮಠದ ಗುರುಗಳು ರೀ, ಅವ್ರ ಗುರುಗಳು ಭರತ್ನೂರ ಅಪ್ಪಾರ ನಂಜೇಶ್ವರ ಗುರು ಅಪ್ಪಾಜಿಯವರು ಅವ್ರ ಶಿಷ್ಯರು ರೀ ಅವ್ರು, ET ಅವ್ರು ರೀ.
ಹ್ಞೂ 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 ರೀ.
ಹೀಗಾಗಿ ಅವ್ರ ಅಧ್ಯಯನ ಮಾಡ್ಕೋತ ಅವ್ರ ಅಪ್ಪಾರ ಮೇಲೆ ಇಟ್ಟಿರೋ ನಂಬಿಕೆ ಭಕ್ತಿಗಳಿಂದ ಯಾವತ್ತೂ ಕೈವಲ್ಯ ಪದ್ಧತಿಯ ನಿಜಗುಣ ಅವ್ರ ಸಾಹಿತ್ಯವನ್ನು ಅಧ್ಯಯನ ಮಾಡ್ತಾಯಿದ್ರು.
ಹಾಂ
ಅದರಿಂದ ಅಧ್ಯಯನ ಮಾಡ್ತಾ ಮಾಡ್ತಾ ನಾನು ಒಂದು ಅಪ್ಪಾರ ಆಶೀರ್ವಾದ ತೊಗೊಂಡೆ. ನಾನು ಅಪ್ಪಾರದ ಅವ್ರ ಟೀಕಾ ಅವ್ರದ್ದು ಇಟ್ಕೊಂಡ್ರಿ ಅವ್ರ ಗುರುಗಳ ಹೆಸ್ರು ಹಾಕೊಂಡು ಒಂದು ಕೈವಲ್ಯ ಗೀತಾ ಸುಧಾ ಅಂತ ಬರ್ದ್ರಿ ಮೊದಲು ಅವ್ರೊಂದು.
ಹ್ಞೂ. ಯಾಕಂದ್ರೆ ಅವರು ಬರೆದಿರ್ತಕ್ಕಂಥ ಪುಸ್ತಕಗಳು ನನ್ನಲ್ಲಿ ಅದಾವು.
ಹ್ಞೂ ರೀ. ಒಂದು ಐದಾರು ಸಾಹಿತ್ಯಗಳನ್ನ ಬರ್ದ್ರಿ ಸರ್ ಅವರು.
ಅವರು ಕೈವಲ್ಯ ದರ್ಪಣ ಅಂತ,
ಶಿವಸಂಪದ ಬರ್ದ್ರಿ. ಹಾಂ, ಕೈವಲ್ಯ ದರ್ಪಣ ಬರ್ದ್ರಿ ಸರ.
ಕೈವಲ್ಯ ದರ್ಪಣ ಅಂತ, ಆಮೇಲೆ ಶಿವಸಂಪದ,
ಹ್ಞೂ ರೀ. ಶಿವಸಂಪದ ಬರ್ದ್ರಿ. ಮತ್ತು ಇನ್ನೂ ಹಲವಾರು ಬರೆದ್ರಿ.
ಆಮೇಲೆ ಮಹಾತಿರು. ನನಗೆ 3 ಬುಕ್ ಸಿಕ್ಕಾವು, ಇನ್ನೂ ಅದಾವ.
ಹ್ಞೂ ರೀ, ಅವು ಇನ್ನೂ ಇದಾವೆ ರೀ ಅವು ಗ್ರಂಥಗಳೆಲ್ಲ ಕಡೆ. ಹ್ಞೂ ರೀ.
ಯಾಕಂದ್ರೆ ಅವರ ಹಾಡುಗಳನ್ನು ಸಿಟಿ ಮಾಡಿದ್ರು.
ಹ್ಞೂ ರೀ, ಹಾಡುಗಳು CD cassette ಮಾಡಿದ್ರಿ, ಅವ್ನು ನಾವೇ ಮಾಡಿಸಿದ್ವಿ ರೀ.
ಯಾರು ಮಾಡಿದ್ರು ಅವನ್ನ? ಹಾಂ,
ಚಲೋ ಚಲೋ ಗಾಯಕರನ್ನ ಹಾಕ್ಕೊಂಡೇನಿ ರೀ. ನಮ್ಮ ದಾಸ ರಂಗಪ್ಪಣ್ಣ ರೀ, ಮತ್ತು ಸಂಗಪ್ಪ ಮಾಸ್ತರ್ ಪೆಟ್ಟಿಗೆಗೆ, ಗುರುಪಾದ ಜೋಗಿ ಅವ್ರ ತಬ್ಲಾಕ, ಮತ್ತು ನಮ್ಮ
ಯಾರ್ಯಾರನ್ನ ಹಾಕೊಂಡಿದ್ರಿ? ಹಾಂ
ಶಿವಪುತ್ರ.
ಶಿವಪುತ್ರ ಸಂಗಪ್ಪ ಗಣಿ ಅಂತ ಅವ್ರ ಮೊನ್ನೆ ತೀರಿ ಹೋದ್ರಿ ಹಾರ್ಟ್ ಅಟ್ಯಾಕಾಗಿ.
ಹಾಂ
ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಭಾಳ ಒಳ್ಳೆಯ ಕಲಾವಿದರು.
ಹಾಂ
ಮತ್ತು ಇನ್ನೂ ಅನೇಕ ಕಲಾವಿದರನ್ನ ಲಕ್ಷ್ಮೀಶ್ವರ ಬಸವರಾಜನ ಹಾಕೊಂಡು ಇನ್ನೊಂದು ಸಿಡಿ ತೆಗಿಬೇಕು, ಮಾದೇವಪ್ಪಣ್ಣಾರನ್ನ ಹಾಕೊಂಡು ತೆಗಿಬೇಕಂತ ಅವ್ರ ಅಭಿಪ್ರಾಯ ಇತ್ತು ರೀ, ಅವ್ರದ್ದು ಇಟಿ ಅವ್ರದ್ದು ರೀ.
ಹ್ಞೂ ರೀ.
ಇನ್ನೂ ಹಲವಾರು ಕಲಾವಿದ್ರನ್ನ ಕೂಡಿಸ್ಕೋಬೇಕತ್ತೈತೆ ರೀ. ಈಗಾಗಲೇ ಯಲ್ಲಪ್ಪ ಮತ್ತು ನಮ್ಮ ದಾಸ ರಂಗಪ್ಪಣ್ಣವರು, ಇವರು ಶಿವಪುತ್ರ ಗಣಿ, ಮತ್ತು ಮಾಂತಯ್ಯಪ್ಪ ಹಿರೇಮಠ ಕುಳಲಿರಿ, ಇವ್ರನ್ನೆಲ್ಲರೂ ಕೂಡಿ ಒಂದು ಸಿಡಿ ತಯಾರು ಮಾಡಿದ್ವಿ ರೀ.
ಹ್ಞೂ ರೀ. ಹ್ಞೂ ರೀ.
ಅದನ್ನು ಆ ಸರ್ ಅಪ್ಪಣೆ ಅಂತ ಅದನ್ನೆಲ್ಲ ಮತ್ತು ಬಿಡುಗಡೆ ಮಾಡಿ ಆ ಅಜ್ಜಾರನ್ನ ಕರೆಸಿ, ಭರತ್ನೂರು ಅಜ್ಜಾರನ್ನ ಕರೆಸಿ ಅವರೆಲ್ಲ ಆಶೀರ್ವಾದ ತೊಗೊಂಡು ಅದನ್ನೆಲ್ಲ ಸಿಡಿ ಭಾಳ ಉತ್ತಮ ಆಗೈತೆ ರೀ.
ಹ್ಞೂ.
ಒಂದು 10-18 ಪದ್ಯಗಳನ್ನ ಹಾಡ್ಯಾರ ರೀ.
ಆಮೇಲೆ ಭಾಳ ಮಂದಿ ಹಾಡ್ಯಾರ ಅಂತಾರೆ ಅದ್ರಾಗ.
ಹ್ಞೂ ರೀ, ಅದನ್ನು ಕೇಳ್ಕೊಂಡು ಆ ಸಿಡಿ ಬೆಳಕಿನಿಂದ ಕೈವಲ್ಯ ದರ್ಪಣದ ಪದ್ಯಗಳನ್ನ ಎಲ್ಲರೂ ಹಾಡ್ತಾ ಬಂದಿದ್ದಾರೆ ರೀ.
ಅಲ್ಲಲ್ಲ, ಅವ್ರ ಸಿಡಿನಲ್ಲಿ ಭಾಳ ಪದ್ಯಗಳು ಬಂದಿದ್ದು ಅಂತಾರೆ.
ಹಾಂ, ಬಂದಾವೆ ರೀ, ಭಾಳ ಪದ್ಯಗಳು ಬಂದಾವೆ ರೀ.
ಒಂದು 15-20 ಪದನ ಇದ್ದು ಅಂತ
ಹ್ಞೂ ರೀ, ಈಗ ಎಲ್ಲ ಕಡೆ ನಮ್ಮ ಹಳ್ಳಿಗಳಾಗ ಸುತ್ತಮುತ್ತ ರೀ, ಈಗ ಯಾರು ತೀರ್ಕೊಳ್ಳಿ ಬರೀ ಗುಡಿ ಗುಂಡಾರಗಳಿಗಾಗಲಿ ಅವನ್ನ ಪದ್ಯ ರೆಕಾರ್ಡ್ ಹಾಕ್ತಾರೆ ರೀ.
ಹಾಕ್ತಾರ.
ಮುಂದೆ ಬೆಳಗ್ಲಿ ಮಾನಿಗೆ ಸ್ವಾಮಿಗಳು ಕ್ಯಾಸ್ಕೆಟ್ ಹಾಕ್ತಾರೆ ರೀ.
ಹಾಂ
ಮುಂದೆ ಮಾದೇವಪ್ಪಣ್ಣವರು ಹಾಕ್ತಾರೆ.
ಹ್ಞೂ
ಮತ್ತು ಈಗ ಹಲವಾರು ಈಗಂತ್ರ ಮೊಬೈಲ್ದಾಗ ಎಲ್ಲರ ಕಡೆ ಎಲ್ಲರದು ವಿಡಿಯೋ ಮಾಡ್ಕೊಂತಂತಂದು ಎಲ್ಲರೂ ಕೇಳಿಸ್ಕೊತಾರೆ. ಎಲ್ಲ ಕಲಾವಿದರು ನಮ್ಮ ಕಡೆ ಕೈವಲ್ಯ ಪದ್ಧತಿ ಅಂದ್ರೆ ಎಲ್ಲರೂ ಒಂದೊಂದು ಹುಮ್ಮಸ್ಸು ರೀ, ಒಳ್ಳೆಯ ಸಂಸ್ಕಾರ ರೀ.
ಹೌದು ಹೌದು.
ಕೈವಲ್ಯ ಪದ್ಧತಿನ ಎಲ್ಲರೂ ಅನುಷ್ಠಾನಕ್ಕೆ ತಂದು ಅದನ್ನು ಅಧ್ಯಯನ ಮಾಡಿ ಪ್ರವಚನ ಮುಖಾಂತರ ಎಲ್ಲರಿಗೂ ಜನರಿಗೆ ಹೇಳ್ತಾ ಎಲ್ಲರೂ ಒಳ್ಳೆ ಒಳ್ಳೆ ಅನುಭವಿಕರಿದ್ದಾರೆ ರೀ ನಮ್ಮ ಕಡೆ.
ಆಮೇಲೆ ಕೈವಲ್ಯ ಹಾಡಾಕ ಜ್ಞಾನ ಬೇಕು, ಕೇಳಾಕ ಜ್ಞಾನಿ ಬೇಕು ಅಂತಾರೆ.
ಹ್ಞೂ ರೀ. ಬೇಕ್ರಲ್ಲ, ಜ್ಞಾನಿ ಬೇಕಲ್ಲ ರೀ, ಬೇಕು ರೀ.
ಜ್ಞಾನ ಬರಬೇಕು ಅಂದ್ರೆ ಕೈವಲ್ಯ ಕೇಳಬೇಕು, ಕೈಯಲ್ಲಿ ಓದಬೇಕು ಅಂತ, ಅಧ್ಯಯನ ಮಾಡಬೇಕು ಅಂತಾರೆ.
ಕೇಳ್ಬೇಕು ರೀ, ಅದನ್ನು ಅಧ್ಯಯನ ಮಾಡ್ಬೇಕು ರೀ, ಕೇಳ್ಬೇಕು ರೀ. ಮತ್ತು ಗುರುವಿನ ಮುಖಾಂತರ ಹೇಳಿಸ್ಕೋಬೇಕು.
ಹಾಂ
ನಮ್ಮ ಇಲ್ಲಿ ಕೋಲೂರ ಕೃಷ್ಣಗೌಡ್ರು ಪಾಟೀಲ್ ಅಂತಾರೆ, ಅವರು ಶಾಸ್ತ್ರ ಬಲ್ಲವರು, ಭಾಳ ಪಂಡಿತರದ. ನಮ್ಮ ಶಂಭುಲಿಂಗಪ್ಪ ಶಿಷ್ಯರು ಅವರು.
ಅವ್ರ ಕಡೆನೂ ನಾವು ಒಂದು ಸ್ವಲ್ಪ ಹಂಗೆ ಕೇಳಕ್ಕೆ ಹೋಗ್ತೀವಿ ರೀ. ಅವ್ರ ಕಡೆ ಸ್ವಲ್ಪ ಹೇಳ್ಸ್ಕೊತಿ ಏನಾರು ತೋಚ್ಲಿಕ್ಕೆ ಹೇಳ್ತಾರೆ, ನಮ್ಮ ಶಬ್ದದ ಅರ್ಥ ಆಗ್ಲಿಕ್ಕೆ ತಿಳಿಸ್ಕೊಡ್ತಾರೆ.
ಆಮೇಲೆ ಆ ಇ.ಟಿ. ಸಾಹೇಬ್ರ ಬಗ್ಗೆ ನಿಮ್ಗೆ ಏನಾರ ಗೊತ್ತೈತೇನ?
ಹಂಗೆ ಗೊತ್ತೈತಿ ರೀ ನಮ್ಗೆ. ಒಂದು ನಡು ನಾವು ಒಂದು 5-6 ವರ್ಷದಿಂದ ಗೊತ್ತು ರೀ. ಮೊದಲು ಅವ್ರು ಶಿಕ್ಷಕರು ಇದ್ರತ್ ರೀ.
ಹ್ಞೂ ರೀ.
ಆ ಸಾಲಿ ಕಲ್ಕೋತ ನಾವು 49 ವರ್ಷ ಅದನ್ನು ಇದು ಕೈವಲ್ಯ ದರ್ಪಣ ಬರ್ದಾರ ರೀ. ಮೊದಲು ದಿವ್ಸಕ್ಕೆ ಒಂದೊಂದು ಪ್ಯಾರ ಅದನ್ನು ಯೋಗ ನೀತಿ ಇವೆಲ್ಲ ಐದು ಸ್ಥಳಗಳನ್ನು ರೀ ಜೀವ ಸಂಬೋಧನೆ ಶಿವಕಾರನ್ನ ಹಿಡ್ಕೊಂಡ್ರಿ, ಭಕ್ತ ಸ್ಥಳ ಹಿಡ್ಕೊಂಡ್ರಿ, ಐದು ಸ್ಥಳಗಳು ಆಗ್ಬೇಕಾದ್ರೆ ಒಂದು 40 ವರ್ಷ ಟೈಮ್ ತೊಗೊಂಡು ಬರ್ದಾರ ರೀ ಅದನ್ನು ರೀ.
ಹ್ಞೂ ರೀ. ಹ್ಞೂ. 40 ವರ್ಷ.
ಹ್ಞೂ ರೀ, ಅಷ್ಟು ಟೈಮ್ ತೊಗೊಂಡು ಅದನ್ನೊಂದು ರಚನೆ ಮಾಡ್ಯಾರ ರೀ. ಉಳಿದು ಒಣಕ ಕೂತಲ್ಲೇ ಒಂದು 300 ಪೇಜ್ ಬರ್ತಿದ್ರು ಒಂದು ದಿವ್ಸಕ್ಕೆ. ಅಷ್ಟು ಅಷ್ಟು ಸ್ಪೀಡ್ ರೀ.
ಅಲ್ಲಲ್ಲ, ಅದು ಬರಿಬೋದು, ಕೈವಲ್ಯ ಬರೆಯೋದು ಕಷ್ಟ ಅಲ್ಲ.
ಹ್ಞೂ ರೀ. 40 ವರ್ಷ ಟೈಮ್ ತೊಗೊಂಡು ಅಧ್ಯಯನ ಮಾಡಿ, ಅದು ಸ್ನಾನ ಮಾಡ್ಕೊಂಡು ಒಂದಕ್ಕೆ ಹೋಗಿ ಬಂದರು ಕಾಲು ಮೇಲೆ ನೀರು ಹಾಕೊಂಡು ಮಡಿ ಹುಡಿಲೇ ಬರ್ದಾರ ರೀ.
ಹಾಂ.
ಅಂಥ ಅನುಭವಿಕ್ರಿ ರೀ ಅವರು.
ಹೌದಲ್ಲ.
ಅಪಾರ ಗುರುವಿನ ಮ್ಯಾಲೆ ದಯಾಮಯ ಇಟ್ಟಂಥವ್ರು ರೀ ಅವ್ರು.
ಹ್ಞೂ.
ಅಂಥ ಜ್ಞಾನ ಬರ್ಬೇಕಾದ್ರೆ ಅಂಥ ಗುರುವಿನ ಜ್ಞಾನದಿಂದ ರೀ ಅವ್ರು ಭರತ್ನೂರು, ಚಿತ್ತಾಪುರ ತಾಲೂಕು ಭರತ್ನೂರು ಏನೈತಲ್ಲ ರೀ, ಗುಲ್ಬರ್ಗ ಡಿಸ್ಟಿಕ್ ರೀ, ಆ ಮಠದ ಗುರುಗಳ, ವಿರಕ್ತ ಮಠದ ಗುರುಗಳ ಆಶೀರ್ವಾದದಿಂದ ಅವರೆಲ್ಲ ಸೃಷ್ಟಿ ಮಾಡಿದ್ದಾರೆ.
ಹಾಂ. ಯಾಕಂದ್ರೆ ಅದು ಅವರ ಸಾಹಿತ್ಯದ ಬಗ್ಗೆ ನಾವು ಇನ್ನೂ ಸ್ವಲ್ಪ ಅವ್ರದ್ದೇ ಇಟ್ಕೊಂಡ್ರೆ ನಾವು ಮತ್ತೆ ಅವರ ಸಿಡಿಗಳನ್ನು, ಅವ್ರ ಹಾಡುಗಳನ್ನು ಮತ್ತೆ ವಿಡಿಯೋ ರೂಪದಲ್ಲಿ ತರಬೇಕು.
ಅಂಕಿತ ನಾಮ ಅವ್ರದ್ದೇ ಇಟ್ಕೊಂಡಾರೆ. ಆ ಗುರುವಿಂದ ಇಟ್ಕೊಂಡಾರೆ. ಹ್ಞೂ ರೀ.
ಹೊಸ ತಂಡ ಕಟ್ಟಿ ನಾವು ಕೂಡ ಅವ್ರ ಹಾಡು ಸಾಹಿತ್ಯವನ್ನು ಹಾಡಿಸುವಂಥ ಪ್ರಯತ್ನ ಮಾಡ್ಬೇಕಂತ ವಿಚಾರ ಮಾಡೀವಿ.
ಮಾಡ್ಬೋದು ರೀ ಸರ್, ಮಾಡಿರಿ ಸರ್, ಅದನ್ನು ಪುಣ್ಯ ಆಗ್ತದೆ.
ಒಂದು ಸಾರಿ ಅವ್ರನ್ನ ಸಂದರ್ಶನ ಮಾಡೋಣಂತ.
ಹ್ಞೂ ರೀ.
ಓಕೆ, ಭಾಗ 2 ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಹಾಗೆ ಭಾಗ 3ನ್ನು ಇನ್ನೊಂದು ಸಾರಿ ಮುಂದುವರಿಸ್ತಾ ಇದ್ದೇನೆ.